ಇರುವ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ BRC ಆಗಿರ್ತಕ್ಕಂಥ ಮಮತಾ ಮೇಡಮ್ ಅವರೇ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ದಾದಾ ಸಾಹೇಬ್ರೆ, BK Nagaraj sir ಅವರೇ, ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಹುಸೇನ್ ಅವರೇ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು MULBAGAL ತಾಲೂಕು ಅಧ್ಯಕ್ಷರಾದ ಎನ್ ಜಗದೀಶ್ ಸರ್ ಅವರೇ ಹಾಗೂ ಬಡ್ತಿ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ನರಸಿಂಹಪ್ಪನವರೇ ಹಾಗೂ ಎಲ್ಲ ನನ್ನ ಆತ್ಮೀಯ ವೃತ್ತಿ ಬಾಂಧವರೇ. ವೃತ್ತಿ ಬಾಂಧವರೇ ಅಂದರೆ ಎಲ್ಲ ವಿಷಯ ಬೋಧಕರು ಆಗ್ತಾರೆ. ಆದರೆ ವಿಶೇಷವಾಗಿ ನಾನು ಒಬ್ಬ ಕನ್ನಡ ಶಿಕ್ಷಕನಾಗಿ ನಾನು ತಮ್ಮೆಲ್ಲರಿಗೂ ಕೂಡ ನನ್ನ ಶಾಲೆಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೀನಿ. ಮೊದಲನೇದಾಗಿ ಬಹುಶಃ ಇದು ನನ್ನ ಪಾಲಿಗೆ ಬಂದಂತ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಕಾರಣ ಏನಂದ್ರೆ, ನಾನು ಕನ್ನಡ ಶಿಕ್ಷಕನಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯನಾಗಿ ಮಮತಾ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ನೀವು ಅಂತಂದಾಗ ನನಗೆ ಬಹಳ ಸಂತೋಷ ಆಯಿತು. ಯಾಕಂದ್ರೆ ಬೇರೆ ಸಬ್ಜೆಕ್ಟ್ ಆದ್ರೆ ಏನೋ ಒಂಥರ ಇರ್ತಾ ಇತ್ತು, ನನ್ನ ಸಬ್ಜೆಕ್ಟೇ ನಾನು ಆತಿಥ್ಯವನ್ನು ವಹಿಸ್ತಕ್ಕಂಥದ್ದು ಅಂದ್ರೆ ನನ್ಗೆ ಯಾವುದೋ ಒಂದು ಪುಣ್ಯ ಅಂತ ನಾನು ಭಾವಿಸಿ ಬಹಳ ಸಂತೋಷವಾಗಿ ಒಪ್ಪಿ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀನಿ. ಆದ್ರೆ ಒಂದು 50-60 ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿದ್ವಿ, ಬಹಳ ಕಡಿಮೆ ಬಂದಿದ್ದಾರೆ, ಬರ್ತಾ ಇದ್ದಾರೆ ಇನ್ನೂ ಶಿಕ್ಷಕರು, ಊಟದ ಸಮಯ ಆಗಿರೋದ್ರಿಂದ. ಹಾಗಾಗಿ ಇದು ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಮತ್ತು SN Sharada ಬಾಲಕಿಯರ ಪ್ರೌಢಶಾಲೆ ಇದರ ಸಹಭಾಗಿತ್ವದಲ್ಲಿ ಈ ತಾಲೂಕಿನ ಪ್ರಥಮ ಭಾಷಾ ಕನ್ನಡ ಶಿಕ್ಷಕ ಶಿಕ್ಷಕಿಯರಿಗೆ ಕಾರ್ಯಾಗಾರ. ಈ ಕಾರ್ಯಾಗಾರ ಏನು ಅಂತಂದ್ರೆ, 10ನೇ ತರಗತಿ ನಿಧಾನಗತಿ ವಿದ್ಯಾರ್ಥಿಗಳ ಫಲಿತಾಂಶವನ್ನ ಸುಧಾರಣೆ ಮಾಡೋಕ್ಕಾಗಿ ಆಯೋಜನೆ ಮಾಡಿರ್ತಕ್ಕಂಥ ಈ ಕಾರ್ಯಾಗಾರ. ಈ ಒಂದು ಕಾರ್ಯಾಗಾರದಲ್ಲಿ ಇದು ಭಾಷಣಗಳು ಮಾಡುವಂತ ಸಮಯ ಅಲ್ಲ. ಇದಕ್ಕೆ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಅವರು ತಮಗೆ ನೀಲಿ ನಕ್ಷೆ ಮಾಡ್ತಕ್ಕಂಥದ್ದು ಹಾಗೂ ನಿಧಾನಗತಿಯ ವಿದ್ಯಾರ್ಥಿಗಳನ್ನ ಯಾವ ರೀತಿಯಾಗಿ ಅವರ ಫಲಿತಾಂಶವನ್ನ ಉತ್ತಮಪಡಿಸೋದಕ್ಕೆ ಕಾರ್ಯಕ್ರಮಗಳನ್ನ ಹಾಕ್ಬೇಕು ಎಂಬತಕ್ಕಂಥದ್ದನ್ನ ವಿಶೇಷವಾಗಿ ತರಬೇತಿಯನ್ನು ಪಡೆದಿರ್ತಕ್ಕಂಥ BKN ಅವರು ಮತ್ತು ದಾದು ಸಾಹೇಬರು ವಿಶೇಷವಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನವನ್ನು ಕೊಡ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಾಗಾರದ ಸದುಪಯೋಗವನ್ನು ಪಡಿಸ್ಕೊಂಡು ಶಾಲೆಗಳಲ್ಲಿ ಉತ್ತಮ ರೀತಿಯಲ್ಲಿ ನಮ್ಮ ಪ್ರಥಮ ಭಾಷಾ ಬೋಧನೆಯನ್ನು ಮಾಡಿ ಎಲ್ಲರೂ ಉತ್ತಮವಾಗಿರ್ತಕ್ಕಂಥ ತಾಲೂಕಿನಲ್ಲಿ ನಮ್ಮ ವಿಷಯ ಪ್ರಥಮ ಭಾಷೆ ಕನ್ನಡ ಉತ್ತಮ ಫಲಿತಾಂಶವನ್ನ ತರಿಸೋದಕ್ಕೆ ಪ್ರಯತ್ನ ಮಾಡ್ತೀರಿ, ನೀವು ಆ ಒಂದು ನಿಟ್ಟಿನಲ್ಲಿ ಕಾರ್ಯವಹಿಸ್ತೀರಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ಈ ಅವಕಾಶಕ್ಕಾಗಿ ನನ್ನ ಮಾತುಗಳನ್ನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.